ಮಾಸ್ಟ್ರು ಹಿರಣ್ಣಯ್ಯ ಅವರ ಒಂದು ರಂಗಭೂಮಿಯಲ್ಲಿ ಅಂದರೆ ಈ ಗುಬ್ಬಿವರಣ್ಣವರು ಮತ್ತು ಕೆ ಹಿರಣ್ಣಯ್ಯ ಅವರ ಒಂದು ಗರಡಿಯಲ್ಲಿ ಏನಂದರೆ ಅವತ್ತಿನ ಪೌರಾಣಿಕ ಪಾತ್ರಗಳ ತಕ್ಕಂಥ ನಾಟಕಗಳಿದ್ವು.
ಹ್ಞೂ
ಇಲ್ಲಿ ಬಂದಾಗ ಹಾಸ್ಯಭರಿತ ಸಾಮಾಜಿಕ ನಾಟಕಗಳು, ಆ ಒಂದು ಅನುಭವ ಹೇಗಿತ್ತು ಸರ್ ಅಲ್ಲಿ? ಒಂದು
ಹೌದು, ನಾವು ನೋಡಿ ಗುಬ್ಬಿ ಕಂಪ್ನಿಲಿದ್ದಾಗ ಅಲ್ಲೂ ಪೌರಾಣಿಕ ನಾಟಕಗಳೇ. ಆಮೇಲೆ ಶ್ರೀಕಂಠಮೂರ್ತಿಗಳ ಕಂಪ್ನಿಲಿದ್ದಾಗ ಪೌರಾಣಿಕ ನಾಟಕಗಳೇ, ಮತ್ತು ಮಹಾದೇವಸ್ವಾಮಿ ಅಲ್ಲೆಲ್ಲ ಪೌರಾಣಿಕ ನಾಟಕಗಳೇ. ಆದರೆ ಮಧ್ಯೆ ಮಧ್ಯೆ ಸಾಮಾಜಿಕ ನಾಟಕ ಆಡೋರು. ಹಿರಣ್ಣಯ್ಯ ಮಿತ್ರಮಂಡಳಿ ಅಂದರೆ ಕೆ ಹಿರಣ್ಣಯ್ಯನವರು ಅವರು ದೇವದಾಸಿ, ಮಕ್ಮಲ್ ಟೊಪ್ಪಿ ಸ್ವಲ್ಪ ರಾಜಕೀಯ ಬೆರೆತ, ರಾಜಕೀಯ ಸಂಭಾಷಣೆಗಳೇ ಬೆರೆತ, ಅಂದರೆ ಆಯಾ ಕಾಲಕ್ಕೆ ಯಾರ್ಯಾರು ಏನೇನು ರಾಜಕೀಯ ಮಾಡಿರ್ತಾರೆ ಅದನ್ನು ಇಟ್ಕೊಂಡು ಅದನ್ನು ವಿಡಂಬನೆ ಮಾಡೋರು, ಹಾಸ್ಯ ರೂಪವಾಗಿ ಮಾಡೋರು. ಅದನ್ನು ಯಾವುದೊಂದು ಮನಸ್ಸಿಗೆ ಒಂಥರ ಚುಚ್ಚೋ ಥರ ಮಾತಾಡ್ತಿರ್ಲಿಲ್ಲ, ಥರ ಹಾಸ್ಯ ರೂಪದಲ್ಲಿ ಅದನ್ನು ತರೋರು ಥರನು ಹೀಗೆ
ನೋಡಿದವರೆಲ್ಲ ನಿಜ ಅನ್ಬೇಕು ಆ ಥರ ಆ ಒಂದು ಇದಕ್ಕೆ.
ಅದೇ ಥರನೇ ಮಾಸ್ಟರ್ ಹಿರಣ್ಣಯ್ಯನವರು ಅದನ್ನೇ ಸ್ವಲ್ಪ ಇದು ಮಾಡಿ, ಮಾಸ್ಟರ್ ಹಿರಣ್ಣಯ್ಯನವರು ಅವರ ತಂದೆಯ ಜಾಡನ್ನೇ ಅವರ ಪಾತ್ರಗಳನ್ನೇ ಹಿಡ್ಕೊಂಡು ಬಂದರು. ಅಂದರೆ ಇವರು ಅವರಿಗಿನ ಒಂದು ಮುಂದೆ ಹೆಜ್ಜೆ ಹೋದರು. ಕಾರಣ ಇವರಿಗೆ ದೊಡ್ಡ ದೊಡ್ಡ ಸಾಹಿತಿಗಳೆಲ್ಲ ಒಂದು ಪರಿಚಯ, ಬೀಚಿಯವರು ಜೊತೆ ಯೋಗ ನರಸಿಂಹಮೂರ್ತಿಗಳು ಸೇರಿಕೊಂಡ್ರು. ಯೋಗ ನರಸಿಂಹಮೂರ್ತಿಗಳಂತೂ ಪ್ರಪಂಚದ ಸಮಾಜದಷ್ಟೇ ಅಲ್ಲ, ಸಮಾಜ ಜ್ಞಾನ ಅಲ್ಲ, ಪ್ರಪಂಚದ ಜ್ಞಾನನೇ ಇರುತ್ತೆ. ರಾಜಕೀಯ ಆಗಲಿ, ಅರ್ಥಶಾಸ್ತ್ರ ಆಗಲಿ, ಯಾವುದೇ ಇದಾಗಲಿ ಅವರು ಚೆನ್ನಾಗಿ ಹರಿದು ಕುಡಿದಿದ್ರು. ಅವ್ರ ಜೊತೆ ಸೇರಿಕೊಂಡ್ರಲ್ಲ, ಅವ್ರು ಸೇರ್ಕೊಂಡು ಹೀಗೆ ಅಂತ ಪಾತ್ರಕ್ಕೆ ಒಂದೆಲ್ಲ ಮಾಸ್ಟರ್ನವರು ಅವ್ರ ಹತ್ರ ಚರ್ಚೆ ಮಾಡ್ತಾ ಪಾತ್ರಕ್ಕೆ ಹೇಗೆ ಬರಬೇಕು ಅಂತ ಚರ್ಚೆ ಮಾಡಿದಾಗ ಅವರ ಪಾತ್ರಗಳು ಪ್ರತಿ ರಂಚಾವತಾರ ಆಗಲಿ, ಇನ್ನು ಬೇಕಾದ ಒಂದು ಅನೇಕ ನಾಟಕಗಳಿದೆ ಅವ್ರದ್ದು, ಅದರಲ್ಲೆಲ್ಲ ಪಾತ್ರಗಳಲ್ಲಿ ಯಶಸ್ವಿ ಆಯಿತು. ಜೊತೆಗೆ ಅವರು ಸರಸ್ವತಿಯವರ ಪುತ್ರ, ಅವರು ಮಾಸ್ಟರ್ ಹಿರಣ್ಣಯ್ಯನವರು. ಅವರು ವಾಕ್ಚಾತುರ್ಯ ಚೆನ್ನಾಗಿತ್ತು, ಮತ್ತು ನೆನಪಿನ ಶಕ್ತಿ ಚೆನ್ನಾಗಿತ್ತು. ಬರೀ ರಾಜಕೀಯ ವಿಡಂಬನೆ ಅಷ್ಟೇ ಅಲ್ಲ, ಅವರು ಹಾಸ್ಯ ಮಾಡಿದ್ರಂದರೆ ಮುಖದ ಎಕ್ಸ್ಪ್ರೆಷನ್ನು, ಆ ಡೈಲಾಗ್ಸ್ ಟೈಮಿಂಗ್ಸು, ಹಾಸ್ಯದವನಿಗೆ ಯಾವತ್ತಷ್ಟೇ ಆ ಡೈಲಾಗ್ಸ್ ಮಾತಾಡಬೇಕು, ಸಂಭಾಷಣೆ ಮಾತಾಡಬೇಕು, ಅದೊಂದು ಟೈಮಿಂಗ್ಸ್ ಇದೆ. ಆ ಟೈಮಿಂಗ್ಸ್ನಲ್ಲಿ ಮಾತಾಡಿದ್ರೇ ಜನಗಳಿಗೆ ಮನಸ್ಸು ತಟ್ಟೋದು. ಅದೊಂದು ಭಗವತಿ ದಯ, ಸರಸ್ವತಿ ದಯ ಅವರಿಗೆ ಕರಗತವಾಗಿತ್ತು. ಅವ್ರ ಕೊನೆಯವರೆಗೂ ಸಹಿತ ಆ ಸಾಮಾಜಿಕ ನಾಟಕಗಳನ್ನೇ ಮಾಡಿಕೊಂಡು, ಅಂದರೆ ಸಮಾಜ ತಿದ್ದ ಕೆಲಸ ಅದು. ಇವತ್ತು ಯಾವತ್ತೂ ಅಷ್ಟೇ ರಂಗಭೂಮಿ ಏನಿದೆ, ಇವತ್ತು ಸಾಹಿತ್ಯದಲ್ಲೂ ಅಷ್ಟೇ, ಸಾಹಿತ್ಯದ ಏನಿರುತ್ತೆ, ಇವತ್ತು ಪೇಪರ್ಗಳು ನೋಡ್ತಿರಲ್ಲ, ಹೀಗಿದ್ದರೆ ಚೆನ್ನಾಗಿತ್ತು, ಹೀಗೆ ಒಂದು ದೊಡ್ಡ ದೊಡ್ಡ ಸಾಹಿತಿಗಳು ಬರ್ತಾರಲ್ಲ, ಅದೇ ಥರ ಇವರು ನಾಟಕದ ದೃಶ್ಯದ ಮುಖಾಂತರ, ಪಾತ್ರಗಳ ಮುಖಾಂತರ ಸಮಾಜದ ಒಂದು ಓರೆ ಕೋರೆಗಳನ್ನು ತಿದ್ದುತ್ತಾ ಇದ್ದರು ಮಾಸ್ಟರ್ನವರು.
ಸರ್, ನೀವು ಕೂಡ ಅವತ್ತಿನ ಇದರಲ್ಲಿ ಹಾರ್ಮೋನಿಯಂ ಕಲ್ತ್ಕೊಂಡ್ರಿ, ಒಂದು ಶೈನ್ ಬೋರ್ಡ್ಗಳನ್ನ ಇದನ್ನು ಮಾಡೋದು, ಈ ಎಲ್ಲ ರಂಗಭೂಮಿಯಿಂದ ಬಂದಂಥ ಕೊಡುಗೆಗಳಲ್ಲ ಸರ್ ನಿಮಗೆ?
ಹೌದೌದು, ಅದು ನನಗೆ ಮಾಸ್ಟರ್ ಹಿರಣ್ಣಯ್ಯನವರ ಕಂಪ್ನಿ ಒಂದು ಗುರುಕುಲ ಇದ್ದಂಗೆ. ಅಲ್ಲಿ ನಾನು ಪೇಂಟಿಂಗ್ ಮಾಡ್ತಿದ್ದರೆ ಹೆಚ್ಚಿಗೆ ಪಾತ್ರಗಳಿರ್ತಿರ್ಲಿಲ್ಲ. ಯಾಕೆಂದರೆ ನಮ್ಮ ಪಾತ್ರಗಳು ನಮ್ಮಣ್ಣ ಮಾಡೋರು. ನಮ್ಮಣ್ಣ ರಜಾ ತಗೊಂಡ್ರೆ ನಾನು ಮಾಡ್ತಿದ್ದೆ. ಅಲ್ಲಿವರೆಗೂ ನಾನು ಯೋಗ ನರಸಿಂಹಮೂರ್ತಿಗಳೇ ನಾನು ಹಾರ್ಮೋನಿಯಂ ನುಡಿಸೋದು ಗೊತ್ತಿತ್ತಲ್ಲ, ಜೊತೆಗೆ ಅವ್ರ ಜೊತೆ ಸ್ವಲ್ಪ ಸಂಗೀತ ಮತ್ತು ಬರವಣಿಗೆ ಎಲ್ಲ ಅವ್ರ ಜೊತೆಗೆ ಮಾಡ್ತಿದ್ದಲ್ಲ. ಜೊತೆ ಅವ್ರ ಜೊತೆಗೆ ಪಿಯಾನೋ ನುಡ್ಸೋಕೆ ಕಳಿಸೋರು ನನ್ನ. ಹಾರ್ಮೋನಿಯಂ ಬಾರ್ಸೋಕ್ಕೆ ಚಂದ್ರಶೇಖರ್ ಅಂತ ಒಬ್ಬರು ಇರೋರು, ನನಗೆ ಪಿಯಾನೋ ನುಡ್ಸೋಕ್ಕೆ ಹಾಕ್ಬಿಟ್ಟಿದ್ರು. ನಾನು ಪಿಯಾನೋ ನುಡಿಸ್ತಿದ್ದೆ. ಅಕಸ್ಮಾತು ಹಾರ್ಮೋನಿಯಂ ಮಾಸ್ಟರ್ ರಜಾ ತೊಗೊಂಡ್ರೆ ಹಾರ್ಮೋನಿಯಂ ನುಡಿಸ್ತಾ ಇದ್ದೆ. ಹಾಗಾಗಿ ನನಗೆ ಅವ್ರ ಜೊತೆ ಸಂಗೀತ ಬಂದಿದ್ದು, ನನಗೆ ಹಾರ್ಮೋನಿಯಂ ಬಾರ್ಸೋಕ್ಕೆ ಬಂತು.
ಸರ್, ಇಷ್ಟೆಲ್ಲ ಅದೇ ಅನುಭವ ಇತ್ತು, ಜೊತೆಗೆ ನಿರ್ದೇಶನಕ್ಕೆ ಏನಾದರೂ ಪ್ರಯತ್ನ ಮಾಡಿದ್ರ ಸರ್ ಯಾವತ್ತಾದರೂ?
ಸರ್, ನಾನು ನಾಟಕಗಳಲ್ಲಿ ನಿರ್ದೇಶನ ಎಲ್ಲ ಮಾಡಿದ್ದೀನಿ. ಮತ್ತು ಜೊತೆಗೆ ಒಂದು ನಾಟಕ ಬಿಟ್ಟು ನಾನು ಬರಹಗಾರ ಆದಮೇಲೆ ಸ್ವಲ್ಪ ಬರವಣಿಗೆ ಅಂತ ಸ್ವಲ್ಪ ಒಂದು 40-50 ವರ್ಷದಿಂದ ಬರವಣಿಗೆ ಶುರು ಮಾಡಿದೆ. ಈಗ ಸದ್ಯಕ್ಕೆ ಬಿಟ್ಟಿದ್ದೀನಿ ನಾನು, ಯಾಕೆಂದರೆ ಅದು ಆಮೇಲೆ ಹೇಳ್ತಿರೋದು. ಬರವಣಿಗೆ ಶುರು ಮಾಡಿದೆ, ನಾಟಕಗಳು ಬರೆದೆ, ಮತ್ತು 40-50 ಕಥೆಗಳೆಲ್ಲ ಬರೆದು ಆವಾಗ ಎಲ್ಲ 3-4 ಚಾನಲ್ಗಳಿಗೆ ಒಂದು ಧಾರಾವಾಹಿಗೆ ಮಾಡಿ ನಿರ್ದೇಶನ ಮಾಡಿದ್ದೀನಿ ನಾನು. ಅದರಲ್ಲಿ ಎಲ್ಲ ಕಲಾವಿದರು ನಾನು ಉಪಯೋಗಿಸ್ಕೊಂಡಿದ್ದೀನಿ. ನಾನು 3 ಟೆಲಿಫಿಲಮ್ ಡೈರೆಕ್ಟ್ ಮಾಡಿದೆ. ಅದು ರಾಜ್ಕುಮಾರ್ ಅವ್ರಿಗೂ ನೋಡಿದ್ದಾರೆ ಅದನ್ನು. ಒಂದು ರಿಜಿಸ್ಟರ್ ಪೋಸ್ಟ್ ಅಂತ ಒಂದು ಟೆಲಿಫಿಲ್ಮ್ ಮಾಡಿದ್ದೆ. ಅದನ್ನ ಅವರು ರಾಜ್ಕುಮಾರ್ ಅವ್ರಿಗೂ ತೋರಿಸಿದ್ರು, ವರದಣ್ಣವ್ರಿಗೆ ರಾಜ್ಕುಮಾರ್ ಭಾಳ ಖುಷಿ ಪಟ್ಟಿದ್ದಾರೆ ಅವರು. ಮತ್ತು ಈ ಬರವಣಿಗೆ ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯ. ನನಗೆ ಇವತ್ತು ಅಷ್ಟೆ ಹಸಿವಿದೆ. ಹಸಿವೆಂದರೆ ಇದಲ್ಲ, ಇವತ್ತಲ್ಲ, ಜ್ಞಾನದ ಹಸಿವಿದೆ ನನಗೆ. ಇವತ್ತು ಕಲಿಬೇಕು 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 ಅಂತ. ಹಾಗಾಗಿ ನನಗೆ ಬರವಣಿಗೆ, ಸಂಗೀತ ಅಂದರೆ ನಾನೇನು ಇವತ್ತು ಅಷ್ಟೇ ನಾನು ಯೋಚನೆ ಮಾಡಿದಷ್ಟಕ್ಕೆ ಮುಟ್ಟಕ್ಲಿಲ್ಲ. ನಾನು ಇಂಥ ಇಷ್ಟೇ ಸಂಗೀತ ಕಲಿಬೇಕು ಅಂತ ಮಾಡಿದ್ದೆ, ಇಷ್ಟೇ ಇಂಥ ಸಾಹಿತಿಗಳಾಗಬೇಕು ಅಂತ ಮಾಡ್ಕೊಂಡಿದ್ದೆ. ಆದರೆ ಅದನ್ನು ಆ ಗುರಿನ ಮುಟ್ಟಕ್ಕಾಗಲಿಲ್ಲ ನನಗೆ. ಯಾಕೆಂದರೆ ಬದುಕಿನ ಜಂಜಡ ಏನು ಮಾಡೋಕ್ಕಾಗಲ್ಲ, ಬದುಕಿನ ಜಂಜಡ. ಸಿನಿಮಾಗಳು ಸಹಿತ ಇವಾಗ ನಾನೊಂದು ಹಾಡು ಬರೆದಿದ್ದೆ, ಡಾಕ್ಟರ್ ರಾಜ್ಕುಮಾರ್ ಅವರು ಅದು ಒಂದು ಚಿತ್ರದಲ್ಲಿ ಹಾಡಿದರು, ಅವರು ಸಹಿತ ಹಾಡಿದರು. ಆಮೇಲೆ ಬ್ಯಾಡ್ ಮ್ಯಾನರ್ಸ್ ಚಿತ್ರದಲ್ಲಿ ನಾನೇ ಒಂದು ಹಾಡು ಬರೆದು ಹಾಡಿದ್ದೀನಿ ನಾನು. ನಮ್ಮ ಸೂರ್ಯವರ ಡೈರೆಕ್ಷನ್ ನನ್ನ ಕೈಲೇ ಮಾಡಿಸಿದರೆ ಹಾಡಿದ್ದಾರೆ, ಮಾಡಿದ್ದಾರೆ. ಹೀಗೆ ನನಗೆ ಗೊತ್ತಿದ್ದಾಗೆ ಅಕಸ್ಮಾತ್ ಯಾರು ಕೇಳಿದ್ರೆ ಬರ್ಕೊಟ್ಟಿದ್ದೀನಿ, ಸಿನಿಮಾಗಳಿಗೂ ಬರ್ಕೊಟ್ಟಿದ್ದೀನಿ ನಾನು, ಸ್ವಲ್ಪ ಸ್ವಲ್ಪ ಬರ್ಕೊಟ್ಟಿದ್ದೀನಿ ಅಷ್ಟೇ. ನನಗೆ ಗೊತ್ತಿದ್ದಷ್ಟು, ನಾನೇನು ಪ್ರಾಜ್ಞ ಅಲ್ಲ, <laughs> ಸೋಪಜ್ಞ ಅಲ್ಲ, ಸ್ಲೋ ಪ್ರಜ್ಞೆ. <laughs>
ಅಂದರೆ ಎಲ್ಲ ರಂಗದಲ್ಲೂ ಕೂಡ ನೀವು ಇದು ಮಾಡಿದ್ರಿ. ಅಂದ್ರೆ ನಿರ್ದೇಶನಕ್ಕೆ ಯಾಕೆ ಇದು ಅಂದ್ರೆ ಹಾಂ.
ಅಂದರೆ ಪ್ರಯತ್ನ ಮಾಡಿದರೆ ಅಷ್ಟೇ, ಯಾವುದೂ ನನಗೆ ಪರಿಪೂರ್ಣ ಇಲ್ಲ, ಪರಿಪೂರ್ಣ ಇಲ್ಲ ನನಗೆ.
ಹ್ಞೂ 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 ಹ್ಞೂ.